ಡಾಕ್ಟರ್ ಅಂಬೇಡ್ಕರ್ ಪುತ್ನಯನ ಸಮಿತಿ ಅಧ್ಯಕ್ಷರಾದಂಥ ಕಟ್ಟಡದಲ್ಲಿ ಗಣೇಶ್ ಮಾತಾಡ್ತಿದ್ದೀನಿ ಅವು ನಾ ನಾಲ್ಕು ಮತ್ತು ಐದನೇ ತಾರೀಕು ನಡೆಯುವಂತಹ ಅಂಬೇಡ್ಕರ್ ಪುತ್ನಯ ಕಾರ್ಯಕ್ರಮಕ್ಕೆ ನಾ ಮಾಧ್ಯಮ ಮುಖಾಂತರ ಎಲ್ಲರನ್ನು ಕೇಳ್ಕೊಡ್ತೀವಿ ಇಡೀ ಜಿಲ್ಲೆಯ ಎಲ್ಲ ಜಾತಿ ಧರ್ಮದವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಾಲ್ಕನೇ ತಾರೀಕು ಅದಕ್ಕೆ ಆ ಉದ್ದೇಶಕ್ಕೋಸ್ಕರ ನಾವು ನಾಲ್ಕನೇ ತಾರೀಕಲ್ಲಿ ಈಗ ಸ್ಟ್ಯಾಚ್ಯೂ ನ ಮಾಡ್ತಿದ್ವಿ ಸ್ಟ್ಯಾಚ್ಯೂ ದಿನಕ್ಷಣದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ನಮ್ಮ ಪ್ರಯಾಂಕ ಖರ್ಗೆ ಬರ್ತಿದ್ದಾರೆ ಆಮೇಲೆ ಇಲ್ಲಿ ಆ ಸ್ಥಳೀಯ ಮುಖಂಡರುಗಳಿದ್ದಾರೆ ನಮ್ಮ ಎಮ್ ಎಲ್ ಎಗಳು ಮೂರು ಜನ ಎಮ್ ಎಲ್ ಎ ನಾಲ್ಕು ಜನ ಮಾಜಿ ಮತ್ತು ಹಾಲಿಗಳು ಎಮ್ ಎಲ್ ಎಗಳು ಸಹ ಕರೆದಿದ್ವಿ ಆಮೇಲೆ ಮಂತ್ರಿಗಳನ್ನು ಕರೆದಿದ್ವಿ ನಮ್ಮ ಇಲ್ಲಿ ಉಸ್ತುವಾರಿ ಮಿನಿಸ್ಟರ್ಗಳ್ರು ಕರೆದಿದ್ದೀವಿ ಅವರೆಲ್ಲ ಸಮ್ಮುಖದಲ್ಲಿ ಸಹ ನಾಲ್ಕನೇ ತಾರೀಕು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತಿದ್ವಿ ಆ ಕಾರ್ಯಕ್ರಮದಲ್ಲಿ ಸಹ ಆಲೂರಿನ ಸುತ್ತಮುತ್ತ ಆಲೂರು ವಸ್ತಾರೆ ಅವತಿ ಕಾಂಡ್ಯ ಆಮೇಲೆ ಅಂಬಳೆ ಈ ಎಲ್ಲ ಹೋಬಳಿಯ ಸ್ನೇಹಿತರು ಆಮೇಲೆ ಜಿಲ್ಲೆಯ ಎಲ್ಲ ಸ್ನೇಹಿತರು ಸಹ ಆ ಕಾರ್ಯಕ್ರಮ ಭಾಗವಹಿಸೋಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಕೆ ಮಾಧ್ಯಮ ಕಲ್ ನಾವು ಸರ್ ಅಂಬೇಡ್ಕರು ಒಂದು ಜಾತಿ ಸೀಮಿತವಾಗಿಲ್ಲ ಎಲ್ಲ ಜಾತಿಗೂ ಸೀಮಿತವಾಗಿ ಎಲ್ಲ ಧರ್ಮಕ್ಕೂ ಕೂಡ ಅಂಬೇಡ್ಕರ್ ಸಂವಿಧಾನ ಬರೆದಿದ್ದಾರೆ ಹಾಗಾಗಿ ಎಲ್ಲ ಜಾತಿಯವರು ಒಟ್ಟುಗೂಡಿ ಅಂಬೇಡ್ಕರ್ ಕಾರ್ಯಕ್ರಮಕ್ಕೆ ನಾವು ಒಟ್ಟು ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ ಹಾಗಾಗಿ ನಾವೆಲ್ಲರೂ ಕೂಡ ಎಲ್ಲ ಧರ್ಮದವರು ಸೇ ಸೇರಿಸ್ತಾ ಎಲ್ಲ ವರ್ಗದವ್ರು ಸೇರಿಸ್ತಾ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗಬೇಕು ಅಲ್ಲಿ ಜಾತ್ಯತೆ ಇರಬಾರ್ದು ಅಥವಾ ಯಾವುದೇ ವರ್ಗಭೇದ ಇರಬಾರ್ದು ಅನ್ನೋದು ನನ್ನ ಒಂದೇ ಒಂದು ಉದ್ದೇಶದಿಂದ ನಾವು ಎಲ್ಲರೂ ಎಲ್ಲ ವರ್ಗವನ್ನು ಒಟ್ಟಿಗೆ ಸೇರಿಸಿ ಒಟ್ಟೊಟ್ಟಿಗೆ ಕೆಲಸ ಹೋಗೋಣ ಇನ್ನು ಮುಂದೆ ಆದರೂ ಕೂಡ ಈಗಿರ್ತಕ್ಕಂಥ ಭಿನ್ನಾಭಿಪ್ರಾಯವನ್ನು ತೋರೆದು ನಾವೆಲ್ಲ ಒಟ್ಟಿಗೆ ಹಾಕೋಕ್ಕೆ ನಮ್ಮ ಆಲ್ದೂರಿಂದ ಒಂದು ಹೆಜ್ಜೆ ಹಾಕೋಣ ಅಂತ ಹೇಳ್ತಾ ಜಿಲ್ಲೆಯಲ್ಲೂ ಕೂಡ ಅದೇ ರೀತಿ ಆಗಬೇಕು ಸುಮಾರು ಹದಿನಾಲ್ಕು ವರ್ಷದ ಕನಸು ಆಲ್ದೂರಿನಲ್ಲಿ ಒತ್ತಳಿ ಆಗೋವಂಥದ್ದು ಸುಮಾರು ಬೇರೆ ವರ್ಗದವರು ಬೇರೆ ಧರ್ಮದವರು ಎಲ್ಲರೂ ಕೂಡ ಈ ಸ್ಟ್ಯಾಚು ಆ ಫಸ್ಟ್ ಅಲ್ಲಿ ಗ್ರಾಮ ಪಂಚಾಯತಿ ಅರ್ಜಿ ಕೊಟ್ಟಾಗ ಸುಮಾರು ಅಡೆತಡೆಗಳಾದವು ಅದಾದ ನಂತರ ಸುಮಾರು ನಮ್ಮಲ್ಲೂ ಕೂಡ ಅವ್ರು ಮಾಡ್ಬೇಕು ಇವ್ರು ಮಾಡ್ಬೇಕು ಅನ್ನೋ ಗೊಂದಲ ಸೃಷ್ಟಿ ಆದವು ಸೊ ಇವಾಗ ಅದ್ರ ನೇತ್ರ ಅದಾದ ಅದೆಲ್ಲ ಆದ ನಂತರ ಒಂದು ನಾವೇ ಎಲ್ಲ ಒಂದು ಸೇರಿ ಒಂದು ಮೀಟಿಂಗ್ ಸೇರಿಕೊಂಡು ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡಬೇಕು ಅಂತ ಹೇಳಿ ಸುಮಾರು ಅದಕ್ಕೆ ಒಂಬತ್ತು ಜನಗಳನ್ನ ಸದಸ್ಯರನ್ನ ಒಂದ ಹೊಂದಿಸಿ ಅದಿ ಪದಾಧಿಕಾರಿಗಳನ್ನ ಹೊಂದಿಸಿ ಹಾಗೆ ಆ ಪದಾಧಿಕಾರಿಗಳಿಗೆ ಒಬ್ಬರು ಅಧ್ಯಕ್ಷರು ಕಟಾರದಲ್ಲಿ ಗಣೇಶ್ ಅವನವ್ರನ್ನ ನೇಮಕ ಮಾಡಿ ಈ ಎಲ್ಲವೂ ಅನುಕೂಲವಾಗಿದೆ ಹಾಗಾಗಿ ಈ ಸ್ಟ್ಯಾಚ್ಯು ಇವತ್ತು ಸುರಕ್ಷಿತವಾಗಿದೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ